Hi guys, good morning. So ನಾವು ಈಗಲೂ ಜಸ್ಟ್ ಇದ್ವಿ. ಸೊ ಬನ್ನಿ, ಈಗ ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಈಗ ನಾವು ಮಾರ್ನಿಂಗ್ ತಿಂಡಿ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಏನಪ್ಪ ಅದು ಅಂದರೆ ಕಡುಬು. ಯಾವ ಥರ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ, ಓಕೆನಾ? ಬನ್ನಿ. ಶಾಂತಮ್ಮ ನೋಡಿ ಇಲ್ಲಿ. ಏನು ಮಾಡ್ತಾ ಇದ್ದಾರೆ ಅಂತ. ಇದು ಆ್ಯಕ್ಚುಲಿ ಚಪಾತಿ ಹಿಟ್ಟು. ಇದನ್ನು ನಾರ್ಮಲ್ ನಾವು ಈಗ ಚಪಾತಿ ಮಾಡ್ಬೇಕಾದ್ರೆ ಹೆಂಗೆ ಕಲ್ಸ್ಕೊತೀವೋ ಅದಕ್ಕೆ ಸ್ವಲ್ಪ ಮೊಸರು ಹಾಕ್ಕೊಂಡು ಇದನ್ನು ಕಲ್ಸ್ಕೊಂಡಿರೋದು. ಇದಿಷ್ಟು ನೀಟಾಗಿ ಕಲಸಿ ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳ್ತೀನಿ, ಓಕೆನಾ? ಇವತ್ತು ಒಂದು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ ಗೈಸ್. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಕಡುಬು ತಾನೇ ಇದು?
ಕಡುಬು.
ಹಾಂ, ಏನೋ ಬಟ್ಲು ಕಡುಬು ಅಂತ ಅಂತಾರೆ, ಆಮೇಲೆ ಕಡುಬು ಅಂತಲೂ ಅಂತಾರೆ, ಗೋಧಿ ಕಡುಬು ಅಂತಲೂ ಅಂತಾರೆ.
ಗೋಧಿ ಕಡುಬು.
ಇದನ್ನು ನಾವು ಮಾಡ್ತಾಯಿದ್ದೀವಿ ಇವಾಗ. ಅದು ನೀಟಾಗಿ ಕಲಿಸಿ ಆಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿ ಹಾಲೆಲ್ಲ ಕಾಯ್ತಾ ಇದೆ. ಇಲ್ಲಿ ಮಾಲ್ಟ್ ಮಾಡಬೇಕು. ನನ್ನ ಕೈ ನೋಡಿ ಗೈಸ್, ಇವತ್ತು ಕೈ ನಂದು ಇಲ್ಲಿ ತನಕ ಎತ್ತುತ್ತಾ ಇದ್ದೀನಿ. ಏ ಫೈನಲಿ ಇಲ್ಲಿ ತನಕ ಹಿಂಗೆ. ಅಯ್ಯಪ್ಪ, ಸಾಕಾಯ್ತು.
ಬಟ್ ಇವ್ರಿಗೆ ಮಾಡಿದ್ದೆ ಮಾಡಿದ್ದೆ.
ಶಾಂತಮ್ಮ ಇವತ್ತು ಇನ್ಮೇಲೆ ಈ ವಿಡಿಯೋ ಮಾಡಿದ್ದೆ ಮಾಡಿದ್ದೆ ಅಂತ ಹೇಳ್ತಾ ಇದ್ದಾರೆ. ಒಂಚೂರು ನನಗೆ ಹುಷಾರಾಗ್ಬಿಟ್ರೆ ನಾನೇ ಹೀರೋಯಿನ್ ಅಂತ ಅನ್ಕೊಂಬಿಡ್ತೀನಿ ನಾನು.
ಚಿನ್ಕುಳ್ಳಿ ಚಿನ್ಕುಳ್ಳಿ.
ಇವಾಗ ಮಾಲ್ಟ್ ಮಾಡಬೇಕು. ನಂಗೆ ನಮ್ಮ ಕ್ಯಾಮ್ರಾಮನ್ ನನ್ನ ಜೊತೆ ಇಲ್ಲ ಇವಾಗ, ಅವರು ಫ್ರೆಶ್ ಅಪ್ ಆಗಿ ಹೋಗಿದ್ದಾರೆ. ಮಾಲ್ಟ್ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ. ಹಾಂ, ಇಲ್ಲ, ಆಲ್ರೆಡಿ ಆಯ್ತು ನೋಡ್ರಿ. ಇಲ್ಲಂತೂ ಹಾಂ ನೋಡಿ ಇಲ್ಲಿ ಹೆಂಗೆ ಕಲಸಿಟ್ಟಿದ್ದಾರೆ. ಈ ಥರ ನೀಟಾಗಿ ಕಲಸಿ ಒಂದು ಕಾಲು ಗಂಟೆ ಬಿಟ್ಟರೆ ಸಾಕು. ಇವಾಗ ಅದೊಂದು 10 to 15 minutes ಆಗಲಿ, ಅದಾದಮೇಲೆ ಏನು ಮಾಡಬೇಕು ಅಂತ ಹೇಳ್ತೀನಿ, ಓಕೆನಾ? ಅಷ್ಟರಲ್ಲಿ ಮಾಲ್ಟ್ ಮಾಡಿಬಿಟ್ಟು ಬರ್ತೀನಿ. ಇದೇ ಗ್ಯಾಪ್ನಲ್ಲಿ ಮಾಲ್ಟ್ ಮಾಡೋದನ್ನು ಹೇಳ್ಬಿಡ್ತೀನಿ. ಸೊ ಇದಿಷ್ಟು ಅರ್ಧ, ಈ ಒಂದು ಪಾತ್ರೆನಲ್ಲಿ ಅರ್ಧದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು ಎಷ್ಟು ಸ್ಪೂನ್ ಇದೆ ಹಿಟ್ಟಿದು?
ಒಂದು ಬಟ್ಲು.
ಒಂದು ಸ್ಮಾಲ್ ಕಪ್.
ಒಂದು ಸ್ಮಾಲ್ ಕಪ್.
ಅದು ಈ ಕಪ್ಪಲ್ಲಿ, ಈ ಕಪ್ಪಷ್ಟು ಒಂದು ಕಪ್ಪು ಹಿಟ್ಟು ಹಾಕೊಂಡು ಅದಕ್ಕೆ ನೀರು ಹಾಕಿ ನೀಟಾಗಿ ಸ್ಟಿರ್ ಮಾಡಿಬಿಡ್ಬೇಕು. ಇಲ್ಲಿ ಹಾಲು ಉಕ್ತಾ ಇದೆ, ಆಫ್ ಮಾಡಾಯಿತು. ಇವಾಗ ಏನು ತಗೊಂಡು, ಇವಾಗ ಒಂದು ಸ್ಪೂನ್ ತೊಗೊಂಡು ನೀಟಾಗಿ ಸ್ಟಿರ್ ಮಾಡಬೇಕು. ಒಂದೂ ಇಲ್ಲಿ ಗಂಟು ಬರಬಾರ್ದು, ಆ ಥರ ನೀಟಾಗಿ ಸ್ಟಿರ್ ಮಾಡಿ. ನಮಗೆ ಸ್ವಲ್ಪ ಕನ್ಸಿಸ್ಟೆನ್ಸಿ ನೋಡಬೇಕು, ನೀರು ಬೇಕಾದರೆ ಹಾಕ್ಕೊಬೋದು. ಮತ್ತೆ ಚೂರು ಗಂಟು ಬರಬಾರ್ದು, ಆ ಥರ ಮಾಡಬೇಕು. ಅಲ್ಲಿ ನೀರು ಕಾಯ್ತಾ ಇರಲಿ. ಇಲ್ಲಿ ಇನ್ನೂ ಒಂದು ಸ್ವಲ್ಪ ನೀರು ಹಾಕೋಣ. ನನ್ನ ರೈಟ್ ಹ್ಯಾಂಡಲ್ಲಿ ಯೂಸ್ ಮಾಡ್ತಾ ಇದ್ದೀನಿ ಇವತ್ತು.
ಕೈ ಆರಾಮ.
ಇದನ್ನು ನೀಟಾಗಿ ಇದೇ ಥರ ಒಂದು ಚೂರು ಗಂಟು ಬರ್ದಂಗೆ ನೀಟಾಗಿ ಸ್ಟಿರ್ ಮಾಡಿ, ಒಂದು ಸ್ವಲ್ಪ ಕೈ ನೋವ್ತೈತೆ, ತಡೀರಿ ಒಂದು ನಿಮಿಷ, ಹಿಂಗೆ ಇಟ್ಬಿಡ್ತೀನಿ. ನಿಮಿಷ. ಈ ಕಡೆ ಮಾಲ್ಟಿಗೆ ಹಾಕಬೇಕು. ಓ, ಮಾಲ್ಟಿಗೆ ಅಲ್ಲ, ನೀರಿಗೆ ಮಾಲ್ಟನ್ನ ಹಾಕಬೇಕು. ಇದು ನೀರು ಈ ಥರ ಇದೆ, ಸಾಕು ಇಷ್ಟಿದ್ರು. ಸುರು ಅಂತ ಹಾಕ್ಬಿಡ್ಬೋದು. ನೋಡಿ ಗೈಸ್, ಒಂದು ಚೂರು ಗಂಟು ಬರಲ್ಲ ಹಿಂಗೆ ಮಾಡಿದ್ರೆ, ಗೊತ್ತಾ? ನನಗಂತೂ ಗಂಟು ಬಂದರೆ ಇಷ್ಟನೇ ಆಗಲ್ಲ ಇದರಲ್ಲಿ. ಸೊ ಈಗ ನೀಟಾಗೆ ಹಿಂಗೆ ಹಾಕ್ಬಿಡೋದು. ನೋಡಿ, ನೋಡೋಕ್ಕೆ ಇವಾಗ ಹೆಂಗಿದೆ ಇದು. ಮತ್ತೆ ಇದನ್ನು ಸ್ವಲ್ಪ ಹಿಂಗೆ ಹಾಕಿ, ಮತ್ತೆ ಇದನ್ನು ಹಿಂಗೆ ಅಂದು, ಇದು ವೇಸ್ಟ್ ಮಾಡಬಾರ್ದಲ್ವ, ಸೊ ಹಂಗಾಗಿ ಹಿಂಗೆ ಹಾಕ್ಬಿಡೋದು. What next, ಈಗ ಇದನ್ನು ನೀಟಾಗಿ ಸ್ಟಿರ್ ಮಾಡಬೇಕು. ಈ ಥರ ಮಾಡ್ತಾ ಇರಬೇಕು, ಆವಾಗ ಗಂಟು ಆಗತ್ತೇ ಇಲ್ಲ. ಒಂದು ಸತಿ ಈ ಕಡೆ ಹಿಂಗೆ ಟರ್ನ್ ಮಾಡಬೇಕು, ಒಂದು ಸತಿ ಈ ಕಡೆ. ಈ ಥರ ಸ್ಟಿರ್ ಮಾಡಿಬಿಟ್ರೆ ಇದಕ್ಕೆ ಉಪ್ಪನ್ನ ಆಮೇಲೆ ಹಾಕ್ಕೊಂಡು ಕುಡಿಬೋದು. ಉಪ್ಪು ಮತ್ತು ಮಿಲ್ಕು ಹಾಕ್ಕೊಂಡು ಕುಡಿಬೋದು. ಮಿಲ್ಕ್ ಇಲ್ಲಿ ಕಾದಿದೆ ಆಲ್ರೆಡಿ. ನಮ್ಮ ಮನೆಯಲ್ಲಿ ಹಿಂಗೆ ಅಂತಂದರೆ, ಈಗ ಮಾರ್ನಿಂಗ್ ಎದ್ದ ತಕ್ಷಣ ಒಂದು ಸ್ವಲ್ಪ ಬಿಸಿನೀರು, ಅಂದರೆ ಬೆಚ್ಚಗಿರೋ ನೀರನ್ನ ಕುಡಿತೀವಿ. ಅದಾದಮೇಲೆ ನೆಕ್ಸ್ಟು ಈ ಮಾಲ್ಟ್. ಆ ಗ್ಯಾಪ್ನಲ್ಲಿ ಇದೆಲ್ಲ ಸೈಡ್ ಕೆಲಸ ಮಾಡ್ಕೊಂಬಿಡೋದು. ಆಮೇಲೆ ಈ ಮಾಲ್ಟ್ ಮಾಡಿಕೊಂಡು ಮಾಲ್ಟ್ನ ಕುಡಿದು ಆಮೇಲೆ 1.5 ಗಂಟೆ ಹಶ್ವೇ ಆಗಲ್ಲ ಒಂದು ದೊಡ್ಡ ಲೋಟದಲ್ಲಿ ಕುಡಿದ್ಬಿಟ್ರೆ, ಮಾಲ್ಟಿಗೆ ಉಪ್ಪು ಮತ್ತು ಮಿಲ್ಕ್ ಹಾಕ್ಕೊಂಡು ಕುಡಿದ್ರೆ. ಇದು ಒಂದು ಒಳ್ಳೆ ರೆಸಿಪಿ ಫುಡ್ಡು. ಶುಗರ್ ಏನಾದರೂ ಇತ್ತು ಅಂದರೆ ಅವರನ್ನ ಮೇಂಟೈನ್ ಮಾಡ್ತಾ ಹೋದರೆ ಹೆಲ್ತಿಯಾಗಿರ್ಬೋದು. ಸುಮ್ಮನೆ ಎಣ್ಣೆ ಹಾಕ್ಕೊಂಡ್ರೆ ಮೀನ್ಸ್ ಉಪ್ಪಿಟ್ಟು ಅದು ಇದು ಎಲ್ಲ ಓಕೆ, ಬಟ್ ಆದರೆ ಅದೆಲ್ಲ ಆಯಿಲ್ ಹಾಕಿ ಯೂಸ್ ಮಾಡ್ತೀವಲ್ವ, ಅದ್ರ ಬದಲು ಈ ಥರ ಫಸ್ಟ್ ನೀಟಾಗೆ ಮಾರ್ನಿಂಗ್ನ ಒಂದು ಒಳ್ಳೆ ವೈಬ್ಸ್, ಹೆಲ್ತಿ ವೈಬ್ಸಿಂದ ಸ್ಟಾರ್ಟ್ ಮಾಡ್ಬೋದು. ಇಷ್ಟೇ. ಈಗ ಇಷ್ಟು ಸ್ಟಿರ್ ಮಾಡಿದ್ವಿ ನೋಡಿರಿ, ಒಂದು ಚೂರು ಗಂಟಿಲ್ಲ. ಬಟ್ ಇದಿನ್ನೂ ಆಗಿಲ್ಲ, ಆಗುತ್ತೆ. ಇನ್ನು ನೀಟಾಗಿ ಇನ್ನೂ ಒಂದು 10 ನಿಮಿಷ ಹಾಗೆ. ಈಗ ಏನು ಸ್ಟಿರ್ ಮಾಡೋ ಅವಶ್ಯಕತೆ ಇಲ್ಲ, ಹಿಂಗೆ ಬಿಟ್ಟರೆ ಅದೇ ಕುದಿಯುತ್ತೆ. ಕುದಿಬೇಕಾದ್ರೆ ತೋರಿಸ್ತೀನಿ, ಓಕೆನಾ? ಒಂದು 5 ನಿಮಿಷ ಹಿಂಗಂದ್ರೆ ಆಯಿತು, ಅದೇ ಕುದಿಯುತ್ತೆ. ಕುದ್ಮೇಲೆ ಇನ್ನೊಂದು ಸತಿ ಹಿಂಗಂದ್ರೆ ಮುಗಿಯುತ್ತೆ, ತೋರಿಸ್ತೀನಿ, ಓಕೆನಾ?
ನಾನು ಫುಲ್ಲು ಈ ಥರ ಸಿಮ್ ಇದೆ, ನಾನು ಇಷ್ಟು ತನಕ ಹಿಂಗಿತ್ತು, ಈಗ ಈ ಮೀಡಿಯಮ್ ಸಿಮ್ನಲ್ಲಿ ನೋಡಿ ಈಗ ಕುದಿಸ್ತಾ ಇದ್ದೀನಿ. ನೋಡಿ ಈಗ ಇಷ್ಟು ಕುದೀತಾ ಇದೆಯಲ್ಲ, ಇಷ್ಟು ಕುದ್ರೆ ಸಾಕು. ಈಗ ಮಾಲ್ಟ್ ಆಗಿದೆ ಅಂತ ಈಗ ಇದನ್ನು ಆಫ್ ಮಾಡಿಬಿಡೋಣ. ಮಾಲ್ಟೆಲ್ಲ ರೆಡಿ ಮಾಡಾಯಿತು. ಶಾಂತಮ್ಮ ಅವರು ಬಿಸಿಲು ಕಾಯಿಸ್ತಾ ಇದ್ದಾರೆ ಇವಾಗ.
ನೈಟ್.
ಆಗಲ್ಲ, ಬಿಸಿಲು ಕಾಯಿಸ್ತಿದ್ದಾರೆ ಫುಲ್ಲು. ಚೆನ್ನಾಗಿದೆ ಬೆಳಗ್ಗೆ ಬಿಸಿಲು.
ವಿಡಿಯೋ ಮಾಡ್ತೀಯ ಅಂತನ ಬಂದು ಬರಾಗ.
ನೋಡಿ ಗೈಸ್, ಈ ಥರ ಮಾಲ್ಟ್ ನಾನು ಏನು ಮಾಡಿದ್ನಲ್ವ ಅದನ್ನು ಈ ಒಂದು ಲೋಟಕ್ಕೆ ಹಿಂಗೆ ಹಾಕಿದ್ದೀನಿ. ನಾನು ಉಪ್ಪು ಬೇಕಾದರೆ ಈ ಥರನೂ ಹಾಕ್ಕೊಬೋದು, ಇಲ್ಲಾಂದರೆ ಮಾಲ್ಟಿಗೆ ಹಾಕ್ಕೊಬೋದು. ಇದನ್ನು ಹಿಂಗೆ ಹಾಕಿ ಈಗ ಇದಕ್ಕೆ ಹಾಲು ಹಾಕಬೇಕು. ಇದಕ್ಕೆ ಹಾಲು ಹಾಕೋದು. ನನಗೆ ಹಾಲು ಜಾಸ್ತಿ ಬೇಕು, ಅವರಿಗೂ ಬೇಕು ಹಾಲು. ಸೊ ಹಿಂಗೆ ಹಾಲು ಹಾಕೋದು. ಉಂಟು ಎರಡು ಮಿಕ್ಸ್ ಆಗಬೇಕು. ಮತ್ತು ಸಾಲ್ಟು ಹಾಕಿದ್ದೀನಲ್ಲ ಮೇಲೆ, ಎರಡು ಮಿಕ್ಸ್ ಆಗಬೇಕು. ಇದು ಆಯಿತು, ಫೈನಲಿ ಡನ್. ಸೊ ಈಗ ಫೈನಲಿ ಡನ್. ಈಗ ಹೋಗ್ಬಿಟ್ಟು ಕೊಡ್ತೀನಿ. ಶಾಂತಮ್ ಠಾನ್ ಟೇಕ್ this.
ಇದು ಬೇಕು ನಮ್ಮ. ಎಲ್ಲದಕ್ಕೂ you.
ಸುಡ್ತಾ ಇದೆ. Welcome.
ಅಲ್ಲ, ಮಾಡಬಾರ್ದು ಮೊದ್ಲು ನಾನು.
ಸೊ ಇವ್ರು ನೋಡಿ ಈಗ ಇಲ್ಲಿ good morning, good morning. This is for you ಅಂತ ಹೇಳೋಕ್ಕಾಗಲ್ಲ ಬಾಯ್, ಇದು ನನಗೆ. ನೀನು ಕುಡಿಯಲ್ಲ ಅಲ್ವಾ? <laughs> Take this. ಬೇಡವಾ? ಯಾಕೆ ಅಷ್ಟು ನಿಧಾನ ಮಾತಾಡಿದ್ರೆ ಹೆಂಗೆ? ಬಾಯೇ ಬಿಡಲ್ವಲ್ಲ ಯಾಕೆ? ಬರ್ತಾರೆ ಬಾಯ್ ಬಿಡು. ನೋಡಿ ಗೈಸ್, ತಗೊಳ್ಳಿ, ಇದು ನಿಮಗೋಸ್ಕರ.
I want ಕಡುಬು.
ಕಡುಬು ಬೇಕಾ? ಇದು ನಾವು ಕುಡ್ಕೊಂಬಂದ್ಮೇಲೆ ನಾವು ಕಡುಬು ಮಾಡ್ತೀವಿ ಇಬ್ಬರು. ಬಾಯ್ ಬಾಯ್, ಆಮೇಲೆ ಸಿಗ್ತೀನಿ.
ಹಾಂ.
ನೋಡಿ ನೋಡಿ ಗೈಸ್, ಈಗ ನೋಡಿ ಗೈಸ್, ಇವಾಗ ನೀಟಾಗಿ ಈ ಥರ ಮಾಡ್ಕೊಬೇಕು. ಈ ಥರ ಸಣ್ಣ ಸಣ್ಣದಾಗೆ ಮಾಡಿಕೊಂಡು ಈ ಥರ ಬಟ್ಲು ಥರ ಮಾಡ್ಕೊಬೇಕು.
ನೋಡಿ ಯಾವ ಥರ ಕಾಣ್ತಾ ಇದೆ, ಈ ಥರ ಹಿಂಗೆ ಕಾಣ್ತಾ ಇದೆ. ಈ ಥರ ಎಲ್ಲದಕ್ಕೂ ಇಲ್ಲಿ ಎಣ್ಣೆ ಎಲ್ಲ ಹಾಕ್ಕೊಂಡು ಹಿಂಗೆ ಫುಲ್ಲು ರೊಟೇಟ್ ಮಾಡಿ ಮತ್ತೆ ಈ ಥರ ಸ್ಟಾರ್ಟ್ ಮಾಡಬೇಕು ಬಟ್ಲು ಥರ ಮಾಡೋಕ್ಕೆ. ಇದು ನಾವು ಒಂದು ಚಪಾತಿ ತಿಂದಿರೋ ಇದು ಸ್ಟ್ರೆಂತ್ ಬರುತ್ತೆ. ಇದು ಹೆಲ್ತಿಗೆ ಭಾಳ ಒಳ್ಳೆಯದು. ಜಾಸ್ತಿ ಆಯಿಲೆಲ್ಲ ಯೂಸ್ ಮಾಡಲ್ಲ, ಜಸ್ಟ್ ಇದನ್ನು ಸ್ಟೀಮ್ ಮಾಡೋದಷ್ಟೇ. ತುಪ್ಪ ಎಲ್ಲದಕ್ಕೂ ತುಪ್ಪ ಹಾಕ್ಬಿಟ್ಟು ಸೈಡಿಗೆ ತೋರಿಸ್ತೀನಿ ಯಾವ ಥರ ಅಂತ. ಇದ್ರ ಒಳಗಡೆನೆ ತುಪ್ಪ ಬೆಲ್ಲ ಹಾಕ್ಕೊಂಡು ತಿಂತಾರೆ. ಬೇಗ ಬೇಗ ಇದೆಲ್ಲ ಮುಗಿಸ್ಕೊಂಡು ತೋರಿಸ್ತೀನಿ ಆಮೇಲೆ. ನೋಡಿ ಇವಾಗ ಎಲ್ಲದಕ್ಕೂ ಈ ಪ್ಲೇಟಿಗೆ ತುಪ್ಪ ಹಾಕಿದ್ದೀನಿ. ಈಗ ಏನೂ ಇಲ್ಲ, ಜಸ್ಟ್ ಇದನ್ನು ಎಲ್ಲದು ಹಿಂಗಿಡ್ಕೊಂಡು ಹಿಂಗಿಡೋದಷ್ಟೆ, ಹಿಂಗಿಡೋದು. ಈ ಥರ ಎಲ್ಲದಕ್ಕೂ ಇಡೋದು. ಹಂಗಿಟ್ಮೇಲೆ ತೋರಿಸ್ತೀನಿ ಮತ್ತೆ. ಫೈನಲಿ ಇದೆಲ್ಲದಕ್ಕೂ ಈ ಥರನೇ ಇಟ್ಟಾಯಿತು. ಈ ಒಂದು ಹಿಂಗೆ ಲಾಸ್ಟ್ ಒಂದು ಇಡಬೇಕು. ಸೊ ಇಲ್ಲಿ ಒಂದು ಪಾತ್ರೆಗೆ ನೀರು ಹಾಕಿ ಇಲ್ಲಿ ಕಾಯಕ್ಕಿಟ್ಟಿದ್ದೀನಿ. ಇದನ್ನು ತೆಗೆದು ಇದಕ್ಕೆ ಇಡಬೇಕು ಇವಾಗ. ಅಲ್ಲಿಗೆ ಫಿನಿಶ್, ಇದು ಮುಗೀತು. ಈಗ ಇದನ್ನು ತೆಗೆದು ನನ್ನ ಕೈಲಾಗಲ್ಲ. ಹಾಂ, ಈಗ ಹಿಂಗಿಟ್ಟು ಇದನ್ನು ಕ್ಲೋಸ್ ಮಾಡಿಬಿಡೋದು. ಇದನ್ನು ತೆಗೆದು ಇದನ್ನು ಹಿಂಗೆ ಕ್ಲೋಸ್ ಮಾಡಿ ಇಡೋದು. ಇದು ಒಂದು 15 ಮಿನಿಟ್ಸ್ ಬೇಕಾಗುತ್ತಲ್ಲ, 15 ಮಿನಿಟ್ಸು ನೀಟಾಗಿ ಸ್ಟೀಮ್ ಆಗಲಿ. 15 ಮಿನಿಟ್ಸ್ ಆದಮೇಲೆ ಯಾವ ಥರ ಆಗಿದೆ ಅಂತ ತೋರಿಸ್ತೀನಿ, ಓಕೆನಾ? ಇದು ಇವತ್ತು ತೋರಿಸಿದ್ದೀನಿ, ಅದಿಷ್ಟು ಒಳ್ಳೆ ಸ್ಟ್ರೆಂತ್ ಆಗೋ, ಬೋನ್ ಸ್ಟ್ರೆಂತ್ ಆಗೋಂಥ ಒಂದು ಫುಡ್ಡು. ಇದನ್ನು ಡೆಫಿನೆಟಾಗಿ ಇದನ್ನು ಮಿಸ್ ಮಾಡದೆ ನಿಮ್ಮ ಮನೆಯಲ್ಲೂ ಟ್ರೈ ಮಾಡಿ ಹಿಂಗೆ ಮಾಡೋದು ಅಂತ, ಓಕೆನಾ? ಆಮೇಲೆ ಹೆಂಗಾಗಿದೆ ಅಂತ ತೋರಿಸ್ತೀನಿ. ಇನ್ನು 15 ಮಿನಿಟ್ಸ್ ಆಗಬೇಕು, ಅದಾದಮೇಲೆ ಮತ್ತೆ ಸಿಗ್ತೀನಿ.
ಈಗ ಇದು ಬೆಂದಿದೆ, ಲಿಡ್ನ ಓಪನ್ ಮಾಡ್ತಾಯಿದ್ದೀನಿ. ಈಗ ಬೆಂದಿದೆಯೋ ಇಲ್ವೋ ಅಂತ ಚೆಕ್ ಮಾಡಬೇಕು ಅಂತ ಅಂದರೆ ಒಂದು ಸ್ಪೂನ್ ತೊಗೊಂಡು ಇದಕ್ಕೆ ಚುಚ್ಚು ನೋಡಿದ್ರೆ ಸೊ ಅದಕ್ಕೆ ಅಂಟಬಾರ್ದು, ಆಗ ಇದು ನೀಟಾಗಿ ಬೆಂದಿದೆ ಅಂತ. ಇದು ಆ್ಯಕ್ಚುಲಿ ಬೆಂದಿದೆ. ಸೊ ಇಷ್ಟಾದರೆ ಸಾಕು. ಇದು ಹೆಲ್ತಿಗೆ ತುಂಬ ಅಂದರೆ ತುಂಬ ಒಳ್ಳೆಯದು. ಸೊ ಚಿಕ್ಕೋರು ದೊಡ್ಡೋರು ಎಲ್ಲದೂ ತಿನ್ಬೋದು. ಇದನ್ನು ನಿಮ್ಮ ಮನೆಯಲ್ಲೂ ಟ್ರೈ ಮಾಡಿ.
ನನ್ನ ಕೈಯಲ್ಲಿ ಎತ್ತಕ್ಕೆ ಆಗಲ್ಲ ಅದು, ಅದಕ್ಕೆ ನೋಡಿ ಈ ಥರ ಫುಲ್ ನೀಟಾಗಿ ಬೆಂದಿದೆ ಇದು. ನೋಡಿ, ಇದು ಆ್ಯಕ್ಚುಲಿ ನೀರಲ್ಲೂ ಬೇಯಿಸ್ತಾರೆ, ಬಟ್ ನನಗೆ ಈ ಥರ ಇಷ್ಟ ಆಗುತ್ತೆ.
ಸಿಹಿ ಕಡುಬ.
ಹಾಂ.
ಬೆಲ್ಲ ಹಾಕಿದ್ಯಾ?
ಬೆಲ್ಲ ಇದಕ್ಕೆ ಹಾಕೋದು. ಇದಕ್ಕೆ ಇಷ್ಟು ಹಾಕಿದ್ದೀನಲ್ವಾ, ಈಗ ಮಧ್ಯ ತುಪ್ಪ ಬೆಲ್ಲ ಹಾಕ್ಕೊಂಡು ತಿನ್ನೋದು. ನೋಡಿ ಎಷ್ಟು ನೀಟಾಗಿ ಬಂದಿದೆ ಇದು ಅಂದರೆ ಒಂಚೂರು ನೀರು ಆ ಥರ ಅನಿಸಲ್ಲ. ಫುಲ್ ಸ್ಟೀಮಲ್ಲಿ ಬೆಂದಿದೆಯಲ್ಲ, ಅದಕ್ಕೆ. ಅದಕ್ಕೆ ತುಪ್ಪ ಹಾಕ್ಬಿಟ್ಟಿಟ್ಟದಕ್ಕೆ ಈ ಥರ ಚೆನ್ನಾಗಿರುತ್ತೆ. ಇಷ್ಟು ದಿನದ ಮೇಲೆ ಮತ್ತೆ ಹೊರ್ಗಡೆ ಹೋಗ್ತಾ ಇದ್ದೀವಿ ಇವತ್ತು. ಎಲ್ಲಿಗಪ್ಪ ಅಂತಂದರೆ ನಮ್ಮ ಶಾಂತಮ್ಮನ ಫೋನ್ಗೆ ಬ್ಯಾಕ್ ಕವರು ಮತ್ತು ಪ್ರೊಟೆಕ್ಷನ್ ಸ್ಕ್ರೀನ್ ಗಾರ್ಡೆಲ್ಲ ಹಾಕ್ಸೋಣ ಅಂತ ಹೋಗ್ತಾ ಇದ್ದೀವಿ. ನಿನ್ನೆ ಯಾರು ಶಾಂತಮ್ಮ ಫುಲ್ ಹ್ಯಾಪಿ. ಯಾಕೆ ಅಂದರೆ ಹೊಸ ಫೋನ್ ಬಂದಿದೆ ಶಾಂತಮ್ಮಂಗೆ ನಿನ್ನೆ ಗಿಫ್ಟ್.
ಬಾ.
ಹಾಗಾಗಿ ಇವತ್ತು ಹೋಗ್ತಾ ಇದ್ದೀವಿ, ನೋಡೋಣ ಬನ್ನಿ. ಟ್ರಾನ್ಸ್ಪರೆಂಟ್ ಯಾವ್ದಾದ್ರು ಚೆನ್ನಾಗಿರೋದು ಹಾಕ್ಸೋಣ.
ಫುಲ್ ಹೊಸ ಫುಲ್ ಎಲ್ಲ ಹಾಕ್ಸಿ ಫುಲ್ ರೆಡಿ ಆಯ್ತು.
ಸ್ಕ್ರೀನ್ ಗಾರ್ಡು ಹೊರಗೆ ಹಾಕ್ಸಾಯ್ತಾ?
ಹ್ಞೂ.
ಹೊಸ ಸೂಪರ್.
ನಾ ಹೇಳಿದ್ದೆ ಕೇಳಲ್ಲ ನೀನು, ಬಿಡ ಹೋಗ್ಲತ್ಲೆ.
ನೋಡ್ತೀರ್ಸ್ಕೊಡು.
ಏ ಟ್ಯುಟೋರಿಯಲ್ ನಡೀತಿದೆಯಲ್ಲ, ಜೋಳದ ರೊಟ್ಟಿ ಮಾಡೋದು ಹೆಂಗೆ ಅಂತ.
ಜೋಳದ ರೊಟ್ಟಿ ಮಾಡೋದು.
ಫುಲ್ ಎಕ್ಸ್ಪರ್ಟ್ಸ್ ಇಂದ.
ನಿಮ್ಮ ಅತ್ತೆ ಬಂದ್ಸಲ ಖುಷಿಯಾಗಿದ್ದಾರೆ ಈಗ ಮಾಮ. ಕೈ ನೋವೆಲ್ಲ ಹೋಗಿ ಹೊಂಟೋಗ್ಬಿಟ್ಟಿದೆ.
ಏ ಫುಲ್ ಖುಷಿ. ಹೋಯ್ತು.
ಅವಾಗೆಲ್ಲ ಡಲ್ ಆಗಿದ್ರಿ, ಇವಾಗ ಕೈ ನೋವು ಹೋಗಿಬಿಟ್ಟಿದೆ ಮಾಮ. ಫುಲ್ ಆಗ್ತಿಲ್ಲಮ್ಮ, ಆಗ್ತಿಲ್ಲಮ್ಮ.
ಸ್ವಲ್ಪ ಸ್ಪೂನ್ ಸಾಕಾ? ನಡೆಯುತ್ತಾ?
ಮಾತುಕತೆ ಆಡಕ್ ಬಂದಿದ್ದಾರೆ, ಹುಷಾರಾಗಿದ್ರಿ ಚೆನ್ನಾಗಿ. ಹ್ಞೂ, ಏನಿಲ್ಲ, ಹ್ಞೂ, ಆಗ್ತಿಲ್ಲ ಅಂತ ಬೆಡ್ ಮೇಲೆ ಮಲಗಿಬಿಟ್ಟಿದ್ದಾರೆ, ಎದ್ದೇ ಇಲ್ಲ.
ನಿನ್ನೆ ತುಂಬ ನಾನು ಹೇಳಿಲ್ಲ.
ನಿನ್ನೆಗಿಂತ ಅವಾಗ ಜಾಸ್ತಿ ಮ್ಯಾಮ್, ಎದ್ದೇ ಇಲ್ಲ.
ಇಲ್ಲ, ಕೈ ಅಲ್ಲಾಡ್ತಿರ್ಲಿಲ್ಲ ನನ್ನ ಕೈ.
ಅಳ್ಳೇ ಆಡ್ಸಿಲ್ಲ, ಕೈನೇ ಅಳ್ಳಾಡ್ಸಿಲ್ಲ, ಏನು ಎತ್ತಕ್ಕೆ ಬಂದಿಲ್ಲ.
ಇವಾಗ ನಮ್ಮ ಅತ್ತೆ ಬಂದ ತಕ್ಷಣ ಫುಲ್ ಆ್ಯಕ್ಟಿವ್.
ಫುಲ್ ಅನ ಎಲರ್ಜಿ ಬಂದ್ಬಿಟ್ಟಿದೆ ಮ್ಯಾಮ್. ಅಮ್ಮನ ಥರ ಅತ್ತೆ ಮತ್ತೆ ಅದಕ್ಕೆ ಏನೋ ಮತ್ತೆ.
ಅದಕ್ಕೆ ಹೇಳ, ಸುಮ್ಮನೆ ಈ ಒಂದು 15 ದಿನ ಇಲ್ಲೇ ಇದ್ರೆ ಹೆಂಗಿರೋಣ?
ಇಲ್ಲೇ ಇರಿ ಮ್ಯಾಮ್ 15 ದಿವಸ. ಇಲ್ಲೇ ಇದ್ದು ಬಿಡಿ ಇನ್ನೇನು. ಇನ್ನೇನು ಒಂದು ಮಗು ಆದ್ರೆ ಇಲ್ಲೇ ಇರ್ತಾ ಬಿಡಿ ಮ್ಯಾಮ್.
ಹ್ಞೂ ಜಾಣ, ಕರೆಕ್ಟ್ ಕರೆಕ್ಟ್ ಹೇಳಿದೆ.
ಅಲ್ವಾ? ಒಂದು ಮಗು ಆದ್ರೆ ಇಲ್ಲೇ ಫಿಕ್ಸ್ ಇದ್ದು ಬಿಡಿ ಅಷ್ಟೇ, ಮಗುನ್ ನೋಡ್ಕೊಂತ.
ನೀವು ಡ್ಯೂಟಿಗೆ ಹೋಗ್ರಿ, ನಾ ಕರ್ಕೊಂಡು ಹೋಗ್ತಾನೆ ಅಂತಾನೆ.
ಇಷ್ಟ ಆಗ್ಬಿಡ್ಬೇಕು.
ಹ್ಞೂ.
ಎಷ್ಟು ಹಿಟ್ಟು ಹಾಕ್ಬೇಕು, ಎಷ್ಟು ನೀರಿಗೆ ಗೊತ್ತಾಯ್ತಾ? ಗೊತ್ತಿಲ್ಲ, ಗೊತ್ತಾಯ್ತಾ ಇಲ್ವಾ?
ಇಷ್ಟು ನೀರಿಟ್ರೆ
ಹ್ಞೂ.
ಇದ್ರ ಎರಡು ಹಾಕ್ಬೇಕು ನೀರು.
ಎರಡು.
ಹ್ಞೂ.
ಹ್ಞೂ.
ಎರಡು ಸ್ವಲ್ಪ, ಎರಡೂವರೆ.
ಎರಡೂವರೆ.
ಹ್ಞೂ.
ಭಾಳ ಮಾಡಲ್ಲ.
ಹ್ಞೂ.
ಅದರಿಂದ ಒಂದು ಹಿಟ್ಟು ಹಾಕಿದರೆ.
ಹ್ಞೂ, ಇದರ್ಲಿಂದ ಒಂದು ಹಾಕ್ಬೇಕು, ಎರಡು ನೀರು ಇಡ್ಬೇಕು.
ಎರಡು ಕಡಿಮೆ, ಒಂದೂವರೆ.
ಒಂದೂವರೆ ಇಡ್ಬೇಕು ನೀರು.
ಒಂದು ಬಟ್ಲ ಸ್ವಲ್ಪ ಅರ್ಧ.
ಹ್ಞೂ, ಒಂದು ಬಟ್ಲು ಸ್ವಲ್ಪ. ಅದೇನು ತಿರ್ಸಂಗಿಲ್ಲ, ಅಷ್ಟೇ ಬಿಡ್ಬೇಕು.
ಹ್ಞೂ.
ಬಿಡಂಗಿಲ್ಲ, ಅದು ಕುದಿಬೇಕು. ಸ್ವಲ್ಪ ಸಣ್ಣ ಮಾಡಿ ಈ ಥರ ಆಗುತ್ತಲ್ಲ.
ಹ್ಞೂ.
ಇಷ್ಟೇ, ನಾವು ನೀರು ಹಾಕಲ್ಲ. ಈ ಹಿಂಗೆ ಈ ಕುದೀತೈತಲ್ಲ, ಇಷ್ಟೇ ಇದು.
ಹ್ಞೂ.
ನೀಟಾಗಿ ಹಿಂಗೆ ಸ್ಟಿರ್ ಮಾಡ್ಬಿಡೋದು.
ಹಿಂಗೆ ನೀರು ಬಿಸಿನೀರು ಹಾಕೋ ಬದಲಿ.
ಹ್ಞೂ, ಕೈನ ಸುಡಲ್ಲ, ಏನಿಲ್ಲ.
ಹ್ಞೂ, ಕೈ ಸುಡಲ್ಲ, ಏನಿಲ್ಲ ನೋಡಿ.
ಈಜಿ.
ಹಂಗೆ.
Thanks ma'am ಹೇಳಿಕೊಟ್ಟದಕ್ಕೆ.
ಹಾಂ, ಶ್ರೀದೇವಿ ಅವರೇ,
ಬಿಸಿನೀರು ಹಾಕಿದ್ರೆ
ಹಾಂ, Thanks thanks ಹೇಳ್ಕೊಟ್ಟದ್ದು.
ಹೆಂಗೆ ಇಲ್ಲಿ?
ಗೊತ್ತಿಲ್ಲ, ಅಷ್ಟು ಮಾಡಲ್ಲ ನಮ್ಮ ಕಡೆ.
ಸ್ಲೋ ಮಾಡಿಬಿಡ್ಬೇಕು ಇದನ್ನ.
ಸ್ಲೋ ಮಾಡ್ಬೇಕು ಸಣ್ಣ.
ಆಫ್ ಮಾಡೋಕೆ. ಇದು ಒಂದು 5 ನಿಮಿಷ ಆರಕ್ಕೆ ಹಾಕ್ಬೇಕು ಅಲ್ಲಿ. ಆಮೇಲೆ ನಾವು ಮಿಲ್ಲಿಗೆ.
ಇಲ್ಲಿ ಆರಕ್ಕೆ ಹಾಕ್ಬೇಕು 5 ನಿಮಿಷ. ಹ್ಞೂ.
ಇದು ಜಿಗುಟು ಬರ್ತೈತೆ.
ಹ್ಞೂ.
ಹಂಗಾಗಿ ನೀವು ಎಷ್ಟೇ ಚೆನ್ನ ತೆಳ್ಳಗುಜ್ಜು ತೆಳ್ಳು ಬರ್ತಾವೆ ರೊಟ್ಟಿ.
ತೆಳಗೆ ಬರ್ತಾವೆ.
ಹ್ಞೂ, ಎಷ್ಟು ವೇಸ್ಟ್ ಮಾಡಬಾರ್ದು.
ಹ್ಞೂ.
ಜೋಳದ ಹಿಟ್ಟು.
ಜೋಳದ ಹಿಟ್ಟು, ಜೋಳ ಮತ್ತೆ
ಹ್ಞೂ, ಇದು ಎಷ್ಟು ಚೆನ್ನಾಗಿ ತಕ್ಕೋಬೇಕು ಈ ಥರ.
ಹ್ಞೂ.
ಆರಿದ ಮೇಲೆ ಕಾದ್ಕೊಂಡು ಇದಕ್ಕೆ ನೀರು ಹಾಕ್ಕೋಬೇಕು.
ಹ್ಞೂ.
ಇದು ನೆನಿತೈತಿ.
ಹ್ಞೂ.
ಇನ್ನೊಂದು ಬಟ್ಲು. ಸ್ವಲ್ಪ ನೀರು ಹಚ್ಚಲ್ಲ ನೀವು?
ಹಚ್ಸರ್ ಹಚ್ಸರ್ ಹಚ್ಸರ್.
ರೊಟ್ಟಿಗೆ. ಹ್ಞೂ, ಆ ಥರ ನೀರು ಹಚ್ಚಕ್ಕೆ ಒಳ್ಳೆ ಹಿಂದಕ್ಕೆ ಸರ್ಸ್ಕೋಬೇಕು.
ಹಚ್ತೀವಿ.
ಹಾಂ, ನೋಡಿ ಕಟ್ಕೊಂಡಿರಿ ಚೆನ್ನಾಗಿ.
ಕಟ್ಟಿಂದಿವಿ ಮ್ಯಾಮ್, ಈ ಥರ ಕಟ್ಟಿಂದು ರೂಢಿ ನಮ್ಗೆ.
ಹ್ಞೂ.
ಹಿಂಗೆ ಚೆನ್ನಾಗಿ ನಾದ್ಬೇಕು. ಇದು ಒಂದು ಸ್ವಲ್ಪ ಆರಲಿ.
ಚೆನ್ನಾಗಿ ನಾದ್ಬೇಕಿದು.
ಹೌದು.
ಹ್ಞೂ.
ಹ್ಞೂ.
ಅಲ್ಲ, ಸ್ವಲ್ಪ ಹಿಟ್ಟು ಹಾಕ್ತಾನೆ.
ಸುಡ್ತಿಲ್ಲ ಅದು.
ನೋಡಿ, ಸುಡ್ತತೆ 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 ಸುಡ್ತತೆ.
ಏನಿಲ್ಲ ಮೇಡಮ್.
ಒಂದು ಸ್ವಲ್ಪ ಮೇಲೆ ಹಿಟ್ಟು ಹಾಕ್ಕೋಬೇಕು.
ಇಲ್ಲ ಮ್ಯಾಮ್, ಬಿಸಿ ಏನಿಲ್ಲ ಬಿಡಿ ಮ್ಯಾಮ್.
ಅಲ್ಲ, ಚೆನ್ನಾಗಿ ಆಗ್ತಾವೆ ರೊಟ್ಟಿ.
ಹ್ಞೂ. ಚೆನ್ನಾಗತ್ತಂದ್ರೆ ಹ್ಞೂ.
ಹ್ಞೂ.
ಇದಕ್ಕೆ ನೀರೇನು ಹಾಕೋದು?
ಏ, ಹಾಕ್ಬೇಕು.
ಹಾಕ್ಬೇಕು.
ಚೆನ್ನಾಗಿ ನೀರು ಹಾಕ್ಕೊಂಡು ಇನ್ನೊಮ್ಮೆ ನಾದ್ಕೆ.
ಇನ್ನೊಂದು ಸರಿ.
ಆ ಥರ ನೀವು ನೀರು ಕಾದ ನೀರು ಹಾಕ್ತಿರಲ್ಲ, ಗ್ಯಾಸ್ ಮೇಲೆ ಪಾತ್ರೆ ಇಟ್ಟು ನೀರಿಟ್ಟು ಹಿಂಗೆ ನಾದ್ಕೆ ಅಂದರೆ ಚೆನ್ನಾಗಾಗುತ್ತೆ.
ಚೆನ್ನಾಗಿ ಬರುತ್ತೆ.
ಜಿಗುಟು ಅಂತಾರೆ ನಮ್ಮ ಕಡೆ.
ಜಿಗುಟು.
ಜಿಗುಟು ಮಾಡ್ಕೊಂತ.
ಇವಾಗ ನೀರು ಹಾಕ್ಬೋದಾ?
ಎದಕ್ಕೆ?
ಇಲ್ಲ, ಹೋಯ್ತು.
ಹೇಳ್ರೆ, ಏ, ಹೇಳ್ರೆ.
ವರ್ಷ ಹಸಿ ಐತೆ, ಹಸಿ ಐತೆ ವರ್ಷ.
ಫೇವ್ರೆಟ್ ಫುಡ್ಡು ರೊಟ್ಟಿ.
ನಾವು ಹಿಂಗೆ ಬಡಿತಿದ್ದೀವಿ ನೋಡಿ.
ಬಡಿ ಮಾಡಿ.
ತಡಿ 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 ತಡಿ, ಕೈ ವರ್ಷ.
ವಾಸನೆ ಐತೆ.
ಅದರಲ್ಲೇ ಒರೆಸ್ಕೊಳ್ರಿ ಕೈ ಅಂತ ಅಜ್ಜಿತ್ತಾ.
ನೀರು ಬೇಡ, ರೊಟ್ಟಿ ಒತ್ತದ.
ಹೇಗೆ ತಿರ್ಸ್ತಲ್ಲ ಮಮ್ಮಿ?
ಹಂಗೆ ಅನ್ಬೇಕ, ಇದು ದೊಡ್ಡದಾಯ್ತಾ? ಅವಾಗ ಸ್ವಲ್ಪ ಹಿಂಗೆ ಹಿಟ್ಟು ಹಾಕ್ಯಂಡು ಹಿಂಗೆ ಅಂದು.
ಈ ಕಡೆ ಹಿಂಗೆ ಮಾಡೋದು ಹಿಂಗೆ.
ಹಿಂಗೆ ಬಡಿಬೇಕು ರೊಟ್ಟಿ ಹಂಗೆ. ಇಲ್ಲಿ ಬರೇ ನಡ ಬೈಲೇನೆ ಹಿಂಗಂದ್ರೆ ಇಲ್ಲಿ ಪಿಸಿತೈತಿ, ತೆಳಗಾಗುತ್ತೆ.
ದಪ್ಪ ಆಗುತ್ತೆ.
ಅದಕ್ಕೆ ಹಿಂಗೆ ಅನ್ಬೇಕು, ಅಷ್ಟು ತಿರ್ಸ್ಬೇಕು ಹಿಂಗೆ. ಒಂದು ರೊಟ್ಟಿ ಆಯ್ತು. ಇನ್ನು ನಾವು ನಾದಿ ಕೆಳಗಡೆ ಉಜ್ಜುತ್ತೇವೆ. ಸ್ವಲ್ಪ ನೀರು ಹಚ್ಕ ತೀರ ಇದಕ್ಕೆ ಸೈಡಿಗೆ.
ನೀರು ಹಚ್ಕೊಂಡಿಲ್ಲ ಅಂದ್ರೆ ಹೆಂಗ್ ಗಟ್ಟಿ ರಫ್ ಆಗುತ್ತಾ?
ಹ್ಞೂ, ಮೆದುವಾಗಿ ಬರಲ್ಲ ಅದು, ಗಟ್ಟಿಯಾಗಿ. ಸ್ವಲ್ಪ ಸ್ವಲ್ಪ ನೀನು ಹತ್ತಿ.
ಜಾಸ್ತಿ ಬೇಡ ಮಮ್ಮಿ.
ಜಾಸ್ತಿ ಆಯ್ತು ಅದು. ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕ್ಯಂಡು ಇದನ್ನ ಅದು.
ಒಂದು ಹಿಟ್ಟಾಕಿ.
ಬೇಕಾದಷ್ಟು ತಗೊಳ್ರಿ ಇಲ್ಲಿನ. ಹಾಂ, ಬೇಕಾದಷ್ಟು. ಜಾಸ್ತಿ ಆಯ್ತು ಅದು ಹಿಟ್ಟು.
ಎಷ್ಟು?
ಹಾಂ, ಎತ್ಕೆ ನೋಡ್ರಿ, ನಮ್ಮ ಕಡೆ ಜೋಳದ ಹಿಟ್ಟು ಮೈದಾನ ಹಿಟ್ಟಾಗೈತಿ.
ಅದೇ ನೋಡಿ, ಮೈದಾ ಹಿಟ್ಟಾಗಿದೆ.
ಮೈದಾನ ಹಿಟ್ಟು ತಿನ್ನಬಾರ್ದು ಅಂದ್ರೆ ಜೋಳದ ಹಿಟ್ಟು ಈ ಥರ ಮಾಡಿ.
ಜೋಳದ ಹಿಟ್ಟು ಈ ಥರ.
ಈ ಪಿಸಿ ಪಿಸಿತು ಪಿಸಿತು, ನೀನು ಹಂಗೆ ಮಾಡಬೇಡ, ಬಡ ಬಡ ಬಡ.
ಅದೆಲ್ಲ ವರ್ಷ.
ನಿನಗೆ ಈ ಹದಡದಿಂದಲೇ ರೊಟ್ಟಿ ಮಾಡಲ್ಲ, ನೀವು ಬೆಳ್ಳಾಗ್ತೀರಿ.
ಹಿಂಗೆ?
ಹ್ಞೂ.
ಹಿಂಗೆ ಮಾಡ್ಬೇಕು.
ನೀವು ಬಡಿಯೋದು ಹೆಂಗೆ ಬಡಿತೀರಿ? ಹಾಂ, ಈಗ ಅಗ್ಲಾತದು ಸ್ವಲ್ಪ ಅಗಲ ಆಯ್ತಾ? ಅಗಲಾದಾಗ ಏನು ಮಾಡ್ಬೇಕು? ಹಿಂಗೆ ಅನ್ಕೋಬೇಕು ಒಂದ್ಸಲ. ಅನ್ಕೊಂಡು ಹಿಂಗೆ ಒಮ್ಮೆ ಹಿಂಗೆ ಅನ್ಬೇಕು. ಆಮೇಲೆ ಒಂದು ಸ್ವಲ್ಪ ಹಿಟ್ಟು ಹಾಕ್ಕೋಬೇಕು. ಸ್ವಲ್ಪ ಸ್ವಲ್ಪ ಮಾಡ್ಕೊಂತ ಮಾಡ್ಕೊಂತ ಇರ್ಬೇಕು.
ಹಿಟ್ಟು ಜಾಸ್ತಿ ಹಾಕಲ್ಲ ಅಲ್ಲ?
ಹ್ಞೂ, ಹಿಟ್ಟು ಹಾಕಿದ್ರೆ ಬರ್ತದೆ. ಬಡೀರಿ ನೀವು. ಶಕ್ತಿ ಬೇಕು ಬಡಿಯೋಕೆ. ಹಂಚ್ಕೊಡಮ್ಮ ಬೇಯಿಸಿ.
ನೋಡಿ ಗೈಸ್, ಖುಷಿ ಫುಲ್ ಬ್ಯುಸಿ. ನಾನಂತೂ ಇವತ್ತು ಲ್ಯಾಪ್ಟಾಪ್ ಓಪನ್ ಮಾಡಿದ್ದೀನಿ. ಎಷ್ಟೊಂದು ದಿನ, ಒಂದು ವೀಕ್ ಆಯಿತು ನಾನು ಲ್ಯಾಪ್ಟಾಪೇ ಯೂಸ್ ಮಾಡಿರಲಿಲ್ಲ. ಇವಾಗ ಒಂಥರ ಎನರ್ಜಿ ಬಂದಿರೋ ಫೀಲು. ಹಿಂಗೆ ಕೈ ಹಿಡ್ಕೊಡೋದು, ಹಿಂಗೆ ಯೂಸ್ ಮಾಡೋದು, ಮತ್ತೆ ಹಂಗೆ ಕೈ ಬಿಡೋದು. ಐದೈದು ನಿಮಿಷಕ್ಕೂ 5 ನಿಮಿಷಕ್ಕೂ ಸ್ವಲ್ಪ ಗಮನ ಕೊಟ್ಟು ನನ್ನ ಹ್ಯಾಂಡ್ ನೋಡ್ಕೊತ ಏನೋ ವರ್ಕ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾಳೆಯಿಂದ ಡಿಪಾರ್ಟ್ಮೆಂಟಿಗೆ ಹೋಗಬೇಕು, ಆದರೆ ಎಲ್ಲರೂ ಬೇಡ ಬೇಡ, ನಾಳೆಯಿಂದ ಬೇಡ, ಮಂಡೆಯಿಂದ ಹೋಗು ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ರೊಟ್ಟಿ ಮಾಡೋದ್ರಲ್ಲಿ ಫುಲ್ ಬ್ಯುಸಿ ಇದ್ದಾರೆ. ಟ್ಯುಟೋರಿಯಲ್ಸ್ ಎಲ್ಲ ಮುಗೀತು, ರೊಟ್ಟಿ ಮಾಡೋದನ್ನ ಹೇಳ್ಕೊಡ್ತಾ ಇದ್ದಾರೆ. ನಮ್ಮ ಮನೆಯಲ್ಲಿ ಒಬ್ಬರು ಬರ್ತಾರೆ ರೊಟ್ಟಿ ಮಾಡೋಕ್ಕೆ. ಸೊ ಅವರಿಗೆ ನಮ್ಮ ಶಾಂತಮ್ಮ ಫುಲ್ ಟ್ರೈನಪ್ ಮಾಡ್ತಾಯಿದ್ದಾರೆ. ಹೆಂಗೆ ಮಾಡೋದು, ಸಾಫ್ಟಾಗೆ, ತೆಳ್ಳಗೆ, ಅಗ್ಲವಾಗಿ ಹೆಂಗೆ ಮಾಡೋದು ರೊಟ್ಟಿ ಅಂತ ಹೇಳ್ಕೊಡ್ತಾ ಇದ್ದಾರೆ. ಅದೇ ಡಿಸ್ಕಷನ್ ಈಗಿನ ನೋಡ್ಕೊಂಡು ಬಂದೆ. ಅಪ್ಪ, ಇವಾಗ ಕೈ ನೋವ್ತಾ ಇದೆ ಗೈಸ್, ನನಗೆ ಸೀರಿಯಸ್ಸಾಗಿ ಟೆನ್ಷನ್ ಆಗ್ತಾಯಿದೆ. ಮಂಡೆಯಿಂದ ನೀಟಾಗಿ ನಾನು ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡಬೇಕು, ಕ್ಲಾಸಸ್ ಎಲ್ಲ ಇರುತ್ತೆ. ಕೈ ನೋವು ಅಂತೆಲ್ಲ ಅಂತ ಅಂದರೆ ಅದು ಸರಿ ಹೋಗಲ್ಲ. ಅಷ್ಟರಲ್ಲಿ ಹೋಗಿಸ್ಕೊಂಬಿಡ್ಬೇಕು ಅಂತ ತುಂಬ ಟ್ರೈ ಮಾಡಿ ರೆಸ್ಟ್ ಮಾಡು, ರೆಸ್ಟು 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 ಅಂತ ಮಾಡ್ತಿದ್ದೀನಿ. ಇನ್ನೂ ನನಗೆ ಆಲ್ರೆಡಿ ಫ್ರೈಡೇ ಇವತ್ತು ನಮ್ನೆಸ್ ಇದೆ ಹ್ಯಾಂಡಲ್ಲಿ. ಅದೇ ನನಗೆ ಇವಾಗ ಟೆನ್ಷನ್ ಆಗಿರೋದು. ನೋಡೋಣ, ಮತ್ತೆ ರೆಸ್ಟ್ ಗಿಸ್ಟ್ ಅಂತ ಅಂದರೆ ನನಗೆ ಆಗಲ್ಲ. ನಾನು ಹಾಸ್ಪಿಟಲಿಗೆ ಹೋಗೋದು ಬೇಡ ಅಂತ ಡಿಸೈಡ್ ಮಾಡಿದ್ದೀನಿ ಈಗ ಮತ್ತೆ. ಅಷ್ಟೇ ಗೈಸ್, ಸಾಕು, ರೆಸ್ಟೆಲ್ಲ ಸಾಕು. ಹಾಸ್ಪಿಟಲ್ಲು ನನಗೆ ಸಾಕಾಗೋಗಿದೆ. ಟ್ಯಾಬ್ಲೆಟ್ಸ್ ತೊಗೊಂಡು ತೊಗೊಂಡು ಯಪ್ಪ, ಫುಡ್ಡೇ ಟೇಸ್ಟ್ ನನಗೆ ಮಾಡೋಕ್ಕಾಗ್ತಾಯಿಲ್ಲ. ಓಕೆ ಗೈಸ್, ಇದು ದೊಡ್ಡ ವ್ಲಾಗ್ ಆಗಿಬಿಡುತ್ತೆ. ಇಲ್ಲಿಗೆ ನನ್ನ ವ್ಲಾಗ್ನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತೀನಿ. If you like my video, please like, share and subscribe to my YouTube channel Prathis vlog. <laughs> ನಮ್ಮ ರೊಟ್ಟಿ ಸೌಂಡ್ ಅಷ್ಟು ಚೆನ್ನಾಗಿ ಕೇಳಿಸ್ತಿತ್ತು, ಅದಕ್ಕೆ ಜೋರಾಗಿ ಹೇಳಿದೆ ಗೈಸ್. ಬಾಯ್ ಬಾಯ್.